ಖಾಸಗಿ ಬ್ರ್ಯಾಂಡ್ಗಿಂತ ಹೆಚ್ಚು ಪೌಷ್ಟಿಕಾಂಶವಿರುವ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇನ್ಮುಂದೆ ಮಾರುಕಟ್ಟೆಗೆ ಲಗ್ಗೆ ಇಡಲಿದೆ. ಅದಲ್ಲದೆ ನಮ್ಮ ಕೆಎಂಎಫ್ನಿಂದ nandini ಬೌನ್ಸ್ ಹೆಸರಿನಲ್ಲಿ ಕಡಿಮೆ ಬೆಲೆಗೆ ಈ ಪಾನೀಯ ಸಿಗುತ್ತೆ. ಹಾಗಾದ್ರೆ ಇದು ಅಂಗಡಿಗಳಲ್ಲಿ ಮಾರಾಟಕ್ಕೆ ಸಿಗೋದು ಯಾವಾಗ ಅಂತ ನೋಡೋಣ ಬನ್ನಿ.
nandini ಬ್ರ್ಯಾಂಡ್ನ ಮೌಲ್ಯ ವೃದ್ಧಿ ಹಾಗೂ ಮಾರುಕಟ್ಟೆ ವಿಸ್ತರಣೆ ನಿಟ್ಟಿನಲ್ಲಿ ಕೆಎಂಎಫ್ ಕೋಕಾ ಕೋಲಾ, ಪೆಪ್ಸಿ ಮಾದರಿಯಲ್ಲೇ ಮಾರುಕಟ್ಟೆಗೆ ಕಾರ್ಬೋನೇಟೆಡ್ ಪಾನೀಯ ಪರಿಚಯಿಸಲು ಮುಂದಾಗಿದೆ. ದೇಶದ ಸಹಕಾರಿ ಹೈನು ಉದ್ಯಮದಲ್ಲಿ ಗುಜರಾತ್ನ ಅಮೂಲ್ ನಂತರದ ಸ್ಥಾನದಲ್ಲಿ ಕೆಎಂಎಫ್ ಇದೆ. ಸದ್ಯ ಕೆಎಂಎಫ್ ಹಾಲು ಉತ್ಪಾದನೆ ಮತ್ತು ಆಧುನಿಕ ತಂತ್ರಜ್ಞಾನ ಅಳವಡಿಕೆಯಲ್ಲೂ ಮುಂಚೂಣಿಯಲ್ಲಿದೆ. ಕೆಎಂಎಫ್ ನೂರ ಐವತ್ತಕ್ಕೂ ಹೆಚ್ಚು ಉತ್ಪನ್ನಗಳ ವ್ಯಾಪಕ ಶ್ರೇಣಿಯನ್ನೇ ಹೊಂದಿದೆ. nandini ಹಾಲು ಮತ್ತು ಉತ್ಪನ್ನಗಳು ಎಲ್ಲೆಡೆ ಮನೆ ಮಾತಾಗಿವೆ. ಪ್ರಮುಖ ಮಾರ್ಕೆಟಿಂಗ್ ಡೇಟಾ ಅಂಡ್ ಅನಾಲಿಟಿಕ್ಸ್ ಕಂಪನಿಯಾದ ಕಾಂತಾರ್ನ ಬ್ರ್ಯಾಂಡ್ ಫುಟ್ ಪ್ರಿಂಟ್ ಇಂಡಿಯಾ ವರದಿ ಪ್ರಕಾರ ಕೆಎಂಎಫ್ನ nandini ಬ್ರ್ಯಾಂಡ್ ಉತ್ಪನ್ನಗಳು ಭಾರತದಲ್ಲಿ ಗ್ರಾಹಕರು ಅತಿ ಹೆಚ್ಚಾಗಿ ಆಯ್ಕೆ ಮಾಡುವ ಆರನೇ ಅತ್ಯಂತ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಆಗಿವೆ. ರಾಜ್ಯ ಸೇರಿದಂತೆ ದೇಶದೆಲ್ಲೆಡೆ nandini ಹಾಲು ಮತ್ತು ಹಾಲಿನ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಕೆಎಂಎಫ್ನಿಂದ nandini ಬೌನ್ಸ್ ಜಾರಿ. ಕೆಎಂಎಫ್ನ nandini ಬ್ರ್ಯಾಂಡ್ ಕೇವಲ ಹಾಲಿಗೆ ಮಾತ್ರ ಸೀಮಿತವಾಗದೆ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಐಸ್ ಕ್ರೀಂ, ಸಿಹಿ ತಿನಿಸುಗಳಿಗೂ ಖ್ಯಾತಿ ಪಡೆದಿದೆ. ಇನ್ನು ಕೆಎಂಎಫ್ ಇದೀಗ ಹಾಲು ಹಾಗೂ ಹಾಲಿನ ಉತ್ಪನ್ನಗಳ ಉತ್ಪಾದನೆಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಕಾರ್ಬೋನೇಟೆಡ್ ಪಾನೀಯ ಉತ್ಪಾದಿಸಲು ನಿರ್ಧರಿಸಿದೆ. ಈ ಪಾನೀಯಕ್ಕೆ nandini ಬೌನ್ಸ್ ಎಂದು ಹೆಸರಿಡಲಾಗಿದೆ. ಕೆಎಂಎಫ್ ಮುಖ್ಯವಾಗಿ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನ ಗಮನದಲ್ಲಿಟ್ಟುಕೊಂಡು ಕಾರ್ಬೋನೇಟೆಡ್ ಪಾನೀಯ ಮಾರಾಟಕ್ಕೆ ಸಿದ್ಧತೆ ನಡೆಸಿದೆ. ಶುದ್ಧ ಸಸ್ಯಾಹಾರಿ ಪೌಷ್ಟಿಕ ಉತ್ಪನ್ನ. ಹಾಲಿನ ಉಪ ಉತ್ಪನ್ನ ವೇ ಪೌಡರ್ನಿಂದ ತಯಾರಿಸಲಾಗುವ ಪಾನೀಯದಲ್ಲಿ ಪ್ರೋಟೀನ್ ಪ್ರಮಾಣ ಹೆಚ್ಚಿರುತ್ತದೆ. ಸುಲಭವಾಗಿ ಜೀರ್ಣವಾಗುವ ಗುಣವುಳ್ಳ ಇದು ಸ್ನಾಯುಗಳ ಬೆಳವಣಿಗೆಯನ್ನ ಹೆಚ್ಚಿಸುತ್ತದೆ. ಇದು ಶುದ್ಧ ಸಸ್ಯಾಹಾರಿ ಉತ್ಪನ್ನವಾಗಿದೆ. ಚಯಾಪಚಯ ಹೆಚ್ಚಿಸುವ ಮತ್ತು ಹಸಿವನ್ನ ಕಡಿಮೆ ಮಾಡುವ ಮೂಲಕ ದೇಹದ ತೂಕ ಇಳಿಸಲು ವೇ ಪ್ರೋಟೀನ್ ಪೌಡರ್ ಸಹಾಯ ಮಾಡುತ್ತದೆ. ಜೊತೆಗೆ ರಕ್ತದೊತ್ತಡ, ರಕ್ತದಲ್ಲಿನ ಸಕ್ಕರೆ ಅಂಶ ಹಾಗೂ ಖಿನ್ನತೆಯನ್ನ ಕಡಿಮೆ ಮಾಡುತ್ತದೆ. ಇನ್ನು ಕೆಎಂಎಫ್ ಅಧೀನದಲ್ಲಿರುವ ಡೆಂಪೋ ಡೇರಿ ಇಂಡಸ್ಟ್ರೀಸ್ ಲಿಮಿಟೆಡ್ ಮೂಲಕ nandini ಬೌನ್ಸ್ ಪಾನೀಯವನ್ನ ಮಾರ್ಕೆಟಿಂಗ್ ಮಾಡಲಾಗುತ್ತದೆ. ಪ್ರಾಯೋಗಿಕವಾಗಿ ಇನ್ನೂರು ಮಿಲಿಲೀಟರ್ ಪ್ಯಾಕೆಟ್ಗಳಲ್ಲಿ nandini ಬೌನ್ಸ್ ಪಾನೀಯ ಬಿಡುಗಡೆ ಮಾಡಲಾಗುತ್ತಿದೆ. ಇನ್ನೂರು ಮಿಲಿಲೀಟರ್ ಪ್ಯಾಕೆಟ್ಗೆ ಹದಿನೈದು ರೂಪಾಯಿ ನಿಗದಿಪಡಿಸಲಾಗಿದೆ. ಈಗಾಗಲೇ ಬೆಂಗಳೂರಿನ ಕೆಲ nandini ಪಾರ್ಲರ್ಗಳಲ್ಲಿ ಪ್ರಾಯೋಗಿಕವಾಗಿ ಈ ಪಾನೀಯವನ್ನ ಪರಿಚಯಿಸಲಾಗಿದ್ದು, ಗ್ರಾಹಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಒಟ್ಟಾರೆಯಾಗಿ nandini ಬ್ರ್ಯಾಂಡ್ನ ಕಾರ್ಬೋನೇಟೆಡ್ ಪಾನೀಯವು ಖಾಸಗಿ ಬ್ರ್ಯಾಂಡ್ಗಳ ಪಾನೀಯಗಳಿಗಿಂತ ಹೆಚ್ಚು ಗುಣಮಟ್ಟದಿಂದ ಕೂಡಿರಲಿದೆ. ಹಾಲಿನ ಉಪ ಉತ್ಪನ್ನದಿಂದ ತಯಾರಿಸಲಾಗುವ ಈ ಪಾನೀಯ ಹೆಚ್ಚು ಪೌಷ್ಟಿಕವಾಗಿರುತ್ತದೆ. ಜೊತೆಗೆ ಇದರ ಬೆಲೆಯೂ ಕೈಗೆಟುಕುವಂತೆ ಇರುತ್ತದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.